ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ ಮೇಘ ಮಾಡುವ ಆತ್ಮೀಯವಾದ ಸ್ವಾಗತ. ತುಂಬಾ ದಿನಗಳ ನಂತರ ನಾನೊಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ದೇವಸ್ಥಾನದ ಹೆಸರು ಧಾರನಾಥ ದೇವಸ್ಥಾನ ಧಾರೇಶ್ವರ. ಇದು ಕುಮಟಾದಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಇದು ಶಿವನ ದೇವಸ್ಥಾನವಾಗಿದ್ದು ಇದು 800 ವರ್ಷಗಳ ಹಿನ್ನೆಲೆಯನ್ನ ಹೊಂದಿದೆ. ಫ್ರೆಂಡ್, ಧಾರನಾಥ ದೇವಸ್ಥಾನದ ಹಿನ್ನೆಲೆಯನ್ನ ತಿಳ್ಕೊಳ್ಳೋಣ. ಈ ಧಾರನಾಥ ದೇವಸ್ಥಾನ ಏನಿದೆ, ರುದ್ರೋಜಿ ಎಂಬ ಪಂಡಿತರು 1500ರಲ್ಲಿ ಇದನ್ನ ಸ್ಥಾಪನೆಯನ್ನ ಶುರು ಮಾಡ್ತಾರೆ. ನಂತರ 1559ರ ನಡುವೆ ಸೋನಪ್ಪ ಎಂಬುವರು ಇದರ ಕೆಲಸವನ್ನ ಪೂರ್ಣಗೊಳಿಸ್ತಾರೆ. ಈ ದೇವಾಲಯ ಏನಿದೆ ಕಪ್ಪು ಕಲ್ಲಿನಿಂದ ನಿರ್ಮಾಣವಾಗಿದೆ. ಈ ದೇವಾಲಯದ ಸುತ್ತಲೂ 5 ಪವಿತ್ರ ಕೊಳಗಳಿವೆ. ಅಂದ್ರೆ ಈ ಧಾರನಾಥ ದೇವಸ್ಥಾನ ಏನಿದೆಯಲ್ಲ, ಇದ್ರ ಸುತ್ತಲೂ 5 ಕೊಳಗಳಿದೆ, ಅದನ್ನ ನೀವು ಕಾಣಬಹುದು. ರುದ್ರಕುಂಡ, ಚಕ್ರ, ಶಂಖ, ವಸುವ ಎಂಬ 4 ತೀರ್ಥಗಳು ಕೂಡ ಇಲ್ಲಿ ಕಾಣಬರುತ್ತದೆ. ರಾವಣನು ತನ್ನ ತಾಯಿಗೋಸ್ಕರ ಈಶ್ವರನ ಆತ್ಮಲಿಂಗವನ್ನು ಭೂಮಿಗೆ ತರೋ ಕತೆ ನೀವು ಕೇಳಿರ್ಬಹುದು. ಭೂಮಿಗೆ ತರುವಾಗ ಅವನು ಸಂಜೆ ಆಗತ್ತೆ. ಸಂಜೆ ಟೈಮಲ್ಲಿ ಅವನು ಸಂಧ್ಯಾ ವಂದನೆಯನ್ನ ಮಾಡ್ಬೇಕಾಗಿರುತ್ತೆ. ಆ ಆತ್ಮಲಿಂಗವನ್ನು ನೆಲದ ಮೇಲೆ ಇಡೋ ಹಾಗೂ ಇಲ್ಲ, ಅವನು ಸಂಧ್ಯಾ ವಂದನೆ ಮಾಡದೆ ಇರೋ ಹಾಗೂ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಕೂಡ ಬರುತ್ತೆ. ಅದೇ ಟೈಮಲ್ಲಿ ರಾವಣನಿಗೆ ಸಹಾಯ ಮಾಡಿರುವುದು ನಮ್ಮ ಗಣಪತಿ. ಗಣಪತಿ ಹೇಳ್ತಾನೆ, ಆಯ್ತು ನಾನು ಸರಿ ಇಟ್ಕೊಂಡಿರ್ತೀನಿ, ಆದರೆ ನಾನು 3 ಸಲ ಕರಿತೀನಿ, ಆ 3 ಸಲ ಅಂದ್ರೆ ಮೂರನೇ ಸಲ ಕರೆಯೋ ತನಕ ನೀನು ಬಂದಿಲ್ಲ ಅಂತ ಅಂದ್ರೆ ನಾ ಈ ಆತ್ಮಲಿಂಗವನ್ನು ನೆಲದ ಮೇಲೆ ಇಡ್ತೇನೆ ಅಂತ ಹೇಳಿ ಅವನು ಸಂಧ್ಯಾ ವಂದನೆಗೆ ಹೋಗುವ ಮುಂಚೆ ರಾವಣನಿಗೆ ತಿಳಿಸ್ತಾನೆ. ಆದರೆ ಏನು, ಅವನು 3 ಸಲ ಕರೀತಾನೆ. ಆ ಟೈಮಲ್ಲಿ ಅವನು ಬರ್ತಾ ಇರ್ತಾನೆ, ಅಂದ್ರೆ ಸಂಧ್ಯಾ ವಂದನೆಯನ್ನು ಮುಗಿಸಿ ಬರ್ತಾ ಇರ್ತಾನೆ, ಇನ್ನೇನು ಬರಬೇಕು ಅನ್ನೋ ಟೈಮಲ್ಲಿ ಗಣೇಶ ಆ ಆತ್ಮಲಿಂಗವನ್ನು ನೆಲದಲ್ಲಿ ಇಡ್ತಾನೆ. ಆ ಟೈಮಲ್ಲಿ ಆ ರಾವಣನಿಗೆ ಸಿಟ್ಟು ಬಂದು ಗಣೇಶನ ತಲೆಯ ಮೇಲೆ ಒಂದೆರಡು ಹೊಡೆದು ಆ ಆತ್ಮಲಿಂಗ ಏನಿದೆ 5 ತುಂಡುಗಳನ್ನಾಗಿ 5 ದಿಕ್ಕಿಗೆ ಎಸಿತಾನಂತೆ. ಆ 5 ದಿಕ್ಕಿನಲ್ಲಿ ಎಸೆದಿರೋ ದೇವಸ್ಥಾನಗಳಲ್ಲಿ ಇದು ಒಂದು ದೇವಸ್ಥಾನ. ಅಂದರೆ ಆ ಆತ್ಮಲಿಂಗದ ಒಂದು ಭಾಗ ಏನಿದೆ ಈ ಧಾರೇಶ್ವರ ಎಂಬ ಊರಲ್ಲಿ ಕೂಡ ಬಂದು ಬಿದ್ದಿದೆ. ಅದೇ ಈಗ ಧಾರನಾಥ ದೇವಸ್ಥಾನ ಅಂದು ಕೂಡ ಹೆಸರು ಬಂದಿದೆ. ಅಂದ್ರೆ ನಿಮ್ಗೆ ಕೆರೆ ಕಾಣಿಸ್ತಿರ್ಬೋದು. ಈ ಕೆರೆ ಏನಿದೆ 15 ಅಡಿ ಆಳದಲ್ಲಿದೆ. ಈ ನಿಮಗೆ ಕೆರೆ ಹೊರಗಡೆಯಿಂದ ಕೆರೆ ಕಾಣ್ತಿರ್ಬೋದು. ಇದರ ವಿಶೇಷ ಏನು ಅಂದ್ರೆ ಈ 15 ಅಡಿ ಆಳದಲ್ಲಿರುವ ಈ ಕೆರೆ ಏನಿದೆ ಇದರಲ್ಲಿ ಕೂಡ 2.5 ಅಡಿಯ ಉಗ್ರ ನರಸಿಂಹನ ಮೂರ್ತಿ ಈ ಕೆರೆ ಒಳಗಡೆ ಇದೆ. ನೀವು ಕೇಳ್ಬಹುದು, ಉಗ್ರ ನರಸಿಂಹನ ಮೂರ್ತಿ ಕೆರೆ ಒಳಗೆ ಯಾಕೆ ಹಾಕಿರೋದು ಅಂತ ಹೇಳಿ. ಉಗ್ರ ನರಸಿಂಹ ಅಂತ ಅಂದ್ರೆ ಹೆಸರಲ್ಲೇ ಗೊತ್ತಾಗಿರುವ ಹಾಗೆ ಉಗ್ರವಾಗಿರ್ತಾನೆ. ಉಗ್ರ ಅಂದ್ರೆ ಬಿಸಿಯಾಗಿರೋ ತಾಪಮಾನವನ್ನು ಹೊಂದಿರ್ತಾನೆ ಅಂತ. ಹಾಗಾಗಿ ಇವರಿಗೆ ಇದ್ರ ಕೆರೆಯಲ್ಲಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಇವರನ್ನು ಯಾವಾಗ ಹೊರಗೆ ತೆಗಿತಾರಾ ಇಲ್ವಾ ಅಂತ ಅಂದ್ರೆ, ಈ ಊರಲ್ಲಿ ಬರಗಾಲ ಅಥವಾ ಏನು ಮಳೆ ಆಗದೆ ಇರುವಂತದ್ದು, ಅತಿವೃಷ್ಟಿನೋ ಅನಾವೃಷ್ಟಿನೋ ಆಗತ್ತಲ್ಲ, ಆ ಟೈಮಲ್ಲಿ ಅದನ್ನು ಹೊರತೆಗೆದು, ಅಂದ್ರೆ ಉಗ್ರ ನರಸಿಂಹನ ಮೂರ್ತಿಯನ್ನು ಹೊರತೆಗೆದು ಅದನ್ನು ಪೂಜೆ ಮಾಡಿದ್ರೆ ಇಲ್ಲಿ ಸಮೃದ್ಧಿ ಹಾಗೂ ಎಲ್ಲ ಬೆಳೆಗಳು, ಮಳೆ ಎಲ್ಲ ಬರುತ್ತದೆ ಅನ್ನೋ ವಾಡಿಕೆ ಕೂಡ ಇದೆ. ಈ ಧಾರನಾಥ ದೇವಸ್ಥಾನದಲ್ಲಿ ಏನಿದೆ, ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಪೂಜೆ ಮಾಡ್ಕೊಡ್ತಾರೆ. ರುದ್ರಾಭಿಷೇಕ, ತುಳಸಿ ಪೂಜೆ, ಮಂಗಳಾರತಿ, ವಿವಿಧ ಸೇವೆಗಳು ಕೂಡ ಇಲ್ಲಿ ಲಭ್ಯ ಇದೆ.
ಐದು ಆತ್ಮಲಿಂಗದಲ್ಲಿ ಒಂದಾದ ಈ ಧಾರನಾಥ ದೇವಸ್ಥಾನಕ್ಕೆ ನೀವು ಒಂದ್ಸಲ ಭೇಟಿ ನೀಡಿ. ನೀವು ಕುಮಟಾ honnavara ದ ಕಡೆ ಏನಾದ್ರೂ ಹೋಗ್ತಾ ಇದ್ದೀರಿ ಅಂತ ಅಂದ್ರೆ ಈ ಧಾರನಾಥ ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ನೀಡಿ. ಏನಕ್ಕಂದ್ರೆ ನಾನು ಹೇಳಿರೋದು ಪ್ರತಿಯೊಂದು ಕೂಡ ಇಲ್ಲಿ ಇದೆ. ನೀವು ಕೂಡ ನಿಮ್ಮ ಮನಸ್ಸಿಗೂ ಕೂಡ ಇಲ್ಲಿ ಸಮಾಧಾನ ಅನ್ಸುತ್ತೆ. ಸೊ ತಪ್ಪದೆ ಎಲ್ಲರೂ ಭೇಟಿ ನೀಡಿ. ಈ ಧಾರನಾಥನ ಮಹಿಮೆ ಕೂಡ ನಿಮ್ಗೆ ಇಲ್ಲಿ ತಿಳಿಯುತ್ತೆ. ಸೊ ಫ್ರೆಂಡ್ಸ್, ನಾನಿವತ್ತು ನಿಮ್ಗೆ ಕೂಡ ಆತ್ಮಲಿಂಗ ಇರುವ ಜಾಗಕ್ಕೆ ಕರ್ಕೊ ಬಂದಿದ್ದೆ. ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಇನ್ನು 4 ಪ್ರದೇಶಗಳಿವೆ. ಇನ್ನು ನಿಮ್ಮ ಸಪೋರ್ಟ್ಗಳು ನಮ್ಗೆ ಹೀಗೆ ಬರ್ತಾ ಇದ್ರೆ ಆ 4 ಆತ್ಮಲಿಂಗಗಳು ಇರುವ ಜಾಗಕ್ಕೂ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಈ ವಿಡಿಯೋಗೆ ಪೂರ್ಣ ವಿರಾಮ ನೀಡ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಇನ್ನು ಬೆಳೆಸಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, be happy and be safe. Have a good day.